ಕಳ್ಕೊಂಡಿರೋ ಜಾಗದಲ್ಲೇ ಹುಡುಕ್ಬೇಕು ಅಂತಾರಲ್ವಾ, ಅದಕ್ಕೆ ಈ ರೋಡ್ಗೆ ಬಂದೆ. ಮತ್ತೆ ಇವಾಗ ಎಲ್ಲೂ ಹೋಗ್ತಾ ಇಲ್ಲ, ಇದು ಹೇಳ್ಬೇಕು ಅಂತ ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಏನದಿಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇಷ್ಟು ದಿವಸ ವಿಡಿಯೋ ಬರ್ತಾ ಇದ್ದಿಲ್ಲ. ಅದಕ್ಕೆಲ್ಲ ಮೈನ್ ರೀಸನ್ ಬಂದ್ಬಿಟ್ಟು ನಮ್ಮ ಹತ್ರ ಇರೋ ಕ್ಯಾಮ್ರಾದಲ್ಲಿ ಹಾಕಿರೋ SD ಕಾರ್ಡೇ ಪ್ರಾಬ್ಲಮ್ಮು. ಆ್ಯಕ್ಚುಲಿ ಬಂದ್ಬಿಟ್ಟು ನಾನು ಧರ್ಮಸ್ಥಳಕ್ಕೆಲ್ಲ ಹೋಗಿದ್ದೆ. ಧರ್ಮಸ್ಥಳದಲ್ಲಿ ಒಂದು 5 ಸೀರೀಸ್ ಏನೋ ವೀಡಿಯೋಸ್ ಮಾಡಿದ್ದೆ. ಅದಾದಮೇಲೆ ಈಶಾ ಫೌಂಡೇಶನ್ಗೆ ಹೋಗಿದ್ದೆ. ಈಶಾ ಫೌಂಡೇಶನ್ ಹೋಗೋದೊಂದು ವೀಡಿಯೋ, ಬರೋದೊಂದು ವೀಡಿಯೋ, ಆ ಥರ ಅದೊಂದೆರಡು ಸೀರೀಸ್ ಇತ್ತು. ಆಮೇಲೆ ಲಾಸ್ಟು ಹೋದ ವೀಕಲ್ಲೇನೋ ಕುಣಿಗಲ್ಗೆ ಹೋಗಿದ್ದೆ. ಕುಣಿಗಲಲ್ಲಿ ಜಾತ್ರೆ ಇತ್ತು. ಆ ಜಾತ್ರೆ ಮುಗಿಸ್ಬೇಕಾದಾಗ ಹಂಗೆ ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅದು ಎಲ್ಲ ಕವರ್ ಮಾಡಿದೆ. ಒಂದು ವಿಡಿಯೋನೂ ನಿಮಗೆ ಬಂದಿರಲ್ಲ. ಏನು ಕಾರಣ ಅಂದರೆ, ನಾವು ಯೂಸ್ ಮಾಡ್ತಾ ಇದ್ದಿದ್ದು ಮೆಮೊರಿ ಕಾರ್ಡೇ ಕಾರಣ. ಆ್ಯಕ್ಚುಲಿ ನಾನು ಅದು 128 GB ಸ್ಯಾಮ್ಸಂಗ್ದು ಯೂಸ್ ಮಾಡ್ತಾ ಇದ್ದೆ. ಅದು ಏನಾಯಿತು ಅಂದರೆ, ರೆಕಾರ್ಡ್ ಮಾಡಬೇಕಾದಾಗ ರೆಕಾರ್ಡಿಂಗ್ ಅಂತ ತೋರಿಸುತ್ತೆ. ಅದಾದಮೇಲೆ ರೆಕಾರ್ಡಿಂಗ್ ಆದಮೇಲೆ ಎಡಿಟ್ ಮಾಡೋಣ ಅಂತ ಮೊಬೈಲ್ಗೆ ಇಲ್ಲ PCಗೆ ಹಾಕ್ಕೊಂಡಾಗ 0 ಸೆಕೆಂಡ್ಸಲ್ಲಿ ಸೇವ್ ಆಗಿದೆ ಅಂತ ತೋರಿಸುತ್ತೆ. ಅದು ಪ್ಲೇ ಮಾಡಿದ್ರೆ ಪ್ಲೇನೂ ಆಗೋದಿಲ್ಲ, ಆ ಥರ ಆಗಿತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಯೂಟ್ಯೂಬು ಅಲ್ಲಿ ಇಲ್ಲಿ ಎಲ್ಲ ಕಡೆ ಸರ್ಚ್ ಮಾಡಿ ನನಗೆ ಗೊತ್ತಿರೋರ್ನೆಲ್ಲ ಕೇಳಿ ಇವಾಗ ಒಂದು ಮೆಮೊರಿ ಕಾರ್ಡ್ ಒಂದು ಪರ್ಚೇಸ್ ಮಾಡಿದೆ. ಇದು ಬಂದ್ಬಿಟ್ಟು ಚೆನ್ನಾಗೈತೆ, ಸಂಡಿಕ್ಸ್ದು ಎಕ್ಸ್ಟ್ರೀಮ್ ಪ್ರೋ ಅಂದ್ಬಿಟ್ಟು ಒಂದು ಮೆಮೊರಿ ಕಾರ್ಡ್ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನೇ ಬಂದ್ಬಿಟ್ಟು ಈ ಥರ ಆ್ಯಕ್ಷನ್ ಕ್ಯಾಮ್ರಾಗಳಿಗೆ ಮತ್ತು DSLRಗೆ ಈ ಸ್ಟುಡಿಯೋ ಪರ್ಪಸ್ ಇರ್ತಾರಲ್ಲ ಸ್ಟುಡಿಯೋದವರು, ಅದೆಲ್ಲ ಯೂಸ್ ಮಾಡೋದು ಇದೇ ಮೆಮೊರಿ ಕಾರ್ಡ್ನೇನೆ ಕ್ಯಾಮ್ರಾಗಳಿಗೆ. ಇದೊಂಥರ 100 Mbps ಸ್ಪೀಡಾಗಿ ರೆಕಾರ್ಡ್ ಆಗುತ್ತಂತೆ U3ದು. ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿ ಇವಾಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದು 128 GB ಸ್ಯಾಮ್ಸಂಗ್ದು ಬಂದ್ಬಿಟ್ಟು ನನಗೆ ಒಂದು 1100 ರೂಪಾಯಿ 1200 ರೂಪಾಯಿಗೆ ಸಿಕ್ತು. ಇದು 64 GBನೇ ನನಗೆ 1600 ರೂಪಾಯಿ ಆಗೋಯ್ತು. ಅಷ್ಟು ಎಕ್ಸ್ಪೆನ್ಸಿವ್ ಇದೆ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ಇದೇನೆ. ಯಾಕಂದರೆ ಸುಮಾರು ಜನ ಬಂದ್ಬಿಟ್ಟು ಹೇಳಿದ್ರು, ಆಮೇಲೆ ಕಮೆಂಟಲ್ಲಿ ಯಾರೋ ಒಬ್ರು ಹೇಳಿದ್ರು ಕಟಿಂಗ್ ಮಾಡಿಸ್ರಿ ಫಸ್ಟು ಅಂತ. ಫುಲ್ಲು ಕೂದಲೇ ಬೋರ್ಡೆ ಮಾಡಿಸ್ಬಿಟ್ಟಿದ್ದೀನಿ. ಅದ್ರ ಕ್ಲಿಪ್ಗಳೆಲ್ಲ ಮೊಬೈಲಲ್ಲಿ ತಗೊಂಡಿರೋದು ಇದ್ದಾವೆ, ಅದನ್ನು ಬೇಕಾದ್ರೆ ಹಾಕ್ತೀನಿ ನೋಡಿ.
ಇದು ನೋಡಿ 50.
ಸರಿ, ಇದು ಬಂದ್ಬಿಟ್ಟು ಇದೂ ನಮ್ಮದೇ ಗಾಡಿ, ನಮ್ಮ ಹುಡ್ಗಂದು. ಆಲ್ಮೋಸ್ಟ್ ನೋಡಿರ್ತೀರ ನೀವು. ನನ್ನ ಗಾಡಿ ಬಂದ್ಬಿಟ್ಟು ನಮ್ಮ ಭೀಮಾ ಒಂದು ಸ್ವಲ್ಪ ಔಟ್ಸೈಡ್ ಹೋಗಿದ್ದಾನೆ, ಎಲ್ಲೋ ಒಂದು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಫ್ರೆಂಡ್ ಬಂದು ಕೇಳಿ ಎತ್ಕೊಂಡು ಹೋಗಿದ್ದಾನೆ. ಆ ಚೇತಕ್ ತೊಗೊಬಂದು ಬಿಟ್ಬಿಟ್ಟು, ಚೇತಕ್ ವಿಡಿಯೋನೇ ಲಾಸ್ಟ್ ಅನಿಸುತ್ತೆ ನಾನು ಮಾಡಿರೋದ್ರಲ್ಲಿ. ಸುಮಾರು ಒಂದು ತಿಂಗಳು 1.5 ತಿಂಗಳೇನೋ ಆಯಿತು ವೀಡಿಯೋಸು ಸ್ಟಾಪ್ ಮಾಡಿ. ಯಾಕಂದರೆ 1.5 ತಿಂಗಳು ಹಿಂದೆಯೇ ನನಗೆ ಆ ಥರ ಎಡ್ವರ್ಟ್ ಹೊಡೀತು ಮೆಮೊರಿ ಕಾರ್ಡ್ದು. ಆ್ಯಕ್ಚುಲಿ ಇವಾಗ ಇನ್ನೂ ಮೆಮೊರಿ ಕಾರ್ಡ್ ತೊಗೊಂಡಿದ್ದೀನಿ. ನಿನ್ನೆನೋ ಮೊನ್ನೆ ಬತ್ತು ಅನಿಸುತ್ತೆ, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ, ಮೊನ್ನೆ ಬತ್ತು ಮೆಮೊರಿ ಕಾರ್ಡು. ತುಂಬ ಕಷ್ಟ ಆಗೋಗಿತ್ತು ಮೆಮೊರಿ ಕಾರ್ಡ್ ತೊಗೊಳಕ್ಕೆ, 1.5 ತಿಂಗಳು ಹಿಡಿಸ್ತು. 1,500 ಏನೋ ಐತೆ ಇದು, 1,600 ರೂಪಾಯಿ ಸಮಥಿಂಗ್ ಬರ್ತದು. ಇವಾಗೇನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಒಂದು ದೊಡ್ಡ ಬಜೆಟ್ದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಒಂದು ಒಳ್ಳೆ ಬಜೆಟ್ ಹಾಕಿ ಎಲ್ಲ ರಿಕವರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. 4 ಜನ ಹೋಗ್ತಾ ಇರೋದು ಟೀಮ್ ರೈಡು. ಅಂದರೆ ಸೋಲೋ ರೈಡ್ ಹೋದರೆ ಚೆನ್ನಾಗಿರ್ತದೆ ಅಂತ ನಾನು ಹೇಳಿದೆ. ಎಕ್ಸ್ಪೆನ್ಸಿವ್ ಜಾಸ್ತಿ ಆಗೋಯ್ತದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಡಬಲ್ಸ್ ಡಬಲ್ಸು 4 ಜನ 2 ಗಾಡಿ ಹೋಯ್ತಾ ಇರೋದು. ಅದಕ್ಕೆ ಸ್ಕ್ರ್ಯಾಚ್ ಗಾರ್ಡೆಲ್ಲ ಬುಕ್ ಮಾಡೋಣ, ನನ್ನ ಗಾಡಿಗೆ ಒಂದು ಸ್ವಲ್ಪ ಫಾಗ್ ಲೈಟೆಲ್ಲ ಹಾಕೋಣ ಅಂದ್ಕೊಂಡಿದ್ದೆ. ಇವಾಗ ಸ್ಕ್ರ್ಯಾಚ್ ಗಾರ್ಡು ಫಾಗ್ ಲೈಟು ಇಲ್ಲ ಅಂದ್ರೂ ನನ್ನ ಗಾಡಿ ರನ್ ಆಗುತ್ತೆ. SD card ಇಲ್ಲ ಅಂದರೆ ವೀಡಿಯೋ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ SD card by ಮಾಡಿಬಿಟ್ಟೆ. ಇವಾಗ ಎಲ್ಲೂ ಹೋಗ್ತಾ ಇಲ್ಲ, ಇದು ಹೇಳ್ಬೇಕು ಅಂತ ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಕ್ಯಾಮ್ರಾ ಮುಂದೆ ಖಾಲಿ ಕೂತ್ಕೊಂಡು ಮಾತಾಡಿದ್ರೆ ಅಷ್ಟೊಂದು ಮಜಾ ಇರಲ್ಲ. ಇನ್ನೊಂದು ವಾಯ್ಸ್ ಎಲ್ಲ ಹೆಂಗೆ ಬರ್ತೈತೆ ಎಲ್ಲ ಚೆಕ್ ಮಾಡಬೇಕು, ವಾಯ್ಸ್ ಕ್ಲಾರಿಟಿ ಎಲ್ಲ ಕ್ಯಾಪ್ಚರ್ ಮಾಡ್ತೈತಾ ಅಂತ. ನಾವು ಎಷ್ಟೇ ಒಳ್ಳೆ ಮೈಕ್ ಹಾಕಿದ್ರೂ ಅದು ಸ್ಪೀಡ್ ಇಲ್ಲ ಅಂದರೆ ಆ ವಾಯ್ಸು ಎಲ್ಲ ಒಂಥರ ಲ್ಯಾಗ್ ಹೊಡೆದಂಗೆ ರೆಕಾರ್ಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ಟೋಟಲಾಗಿ ಚೆಕಿಂಗು. ಅಲ್ಲಿ ಧರ್ಮಸ್ಥಳಕ್ಕೆ ಹೋದಾಗ ಸುಮಾರು ಕಡೆ ಮೊಬೈಲ್ ಕ್ಯಾಮ್ರಾ ಎಲ್ಲ ಯೂಸ್ ಮಾಡೋಂಗಿಲ್ಲ ಅಂತೆಲ್ಲ ಹೇಳಿದರು. ಅಲ್ಲೆಲ್ಲ ಬಂದ್ಬಿಟ್ಟು ನಾನು ಈ ಥರ ಬ್ಯಾಗು ತಗ್ಲಾಕೊಂಡು ಹೆಗ್ಲಿಗೆ ಈ ಭುಜದ ಹತ್ರ ಒಂಥರ ಕ್ಲಿಪ್ ಬರುತ್ತೆ, ಆ ಕ್ಲಿಪ್ ಹಾಕ್ಬಿಟ್ಟು ಕ್ಲಿಪ್ಪಿಗೆ ನಾನು ಕ್ಯಾಮ್ರಾ ಕೂಡಿಸಿ ಹೆಗ್ಲಿಗೆ ಒಂದು ಶಾಲ್ ಬರುತ್ತಲ್ಲ, ಶಾಲೆಲ್ಲ ಹಾಕ್ಕೊಂಡು ಲೈಟಾಗಿ ಬರೀ ಇದು ಮಾತ್ರ ಕಾಣಿಸ್ಬೇಕು, ಲೆನ್ಸ್ ಮಾತ್ರ, ಆ ಥರ ಎಲ್ಲ ಕ್ಲಿಯರಾಗಿ ಮಾಡಿದ್ದೆ ವಿಡಿಯೋನ. ಆವತ್ತು ಗುರು ವಿಡಿಯೋ ಮಾಡಿಬಿಟ್ಟು ಕ್ಯಾಮ್ರಾದಲ್ಲಿ ನೋಡಿದಾಗ ಎಲ್ಲ ರೆಕಾರ್ಡ್ ಆಗಿತ್ತು, ಎಲ್ಲ ತೋರಿಸ್ತು. ಅದನ್ನು ತೆಗೆದು ಮತ್ತೆ ಇದಕ್ಕೆ ಮೊಬೈಲ್ಗೆ ಟ್ರಾನ್ಸ್ಪೋರ್ಟ್ ಮಾಡಿದಾಗಲೇ ಅದು ಗೊತ್ತಾಗಿದ್ದು ಅದ್ರ ಬಂಡವಾಳ ಏನು ಅಂದ್ಬಿಟ್ಟು ಬೇಜಾರಾಗೋಯ್ತು ಫುಲ್ಲು. ಹೆಬ್ಬಾಳ್ದಲ್ಲೆಲ್ಲ ಒಂದು ಮೆಮೊರಿ ಕಾರ್ಡ್ ಪರ್ಚೇಸ್ ಮಾಡಿದೆ, ಅದು ಯಾವುದೋ MVI ಅಂದ್ಬಿಟ್ಟು ಯಾವುದೋ ಒಂದು ಬ್ರ್ಯಾಂಡು.
ಅದನ್ನು ಬಂದ್ಬಿಟ್ಟು ಅದ್ರ ಮೇಲೆ ಎಲ್ಲ ಚಿತ್ರಗಳು ಕೊಟ್ಟಿದ್ದಾರೆ. ಆ್ಯಕ್ಷನ್ ಕ್ಯಾಮ್ರಾಗೆ ಯೂಸ್ ಮಾಡ್ಬೋದು, DSLRಗೆ ಯೂಸ್ ಮಾಡ್ಬೋದು ಅಂತೆಲ್ಲ. ಅದು 128 GBದು ಇಸ್ಕೊಂಡಿದ್ದು. ಅದು 1100 ರೂಪಾಯಿ ಏನೋ ಇತ್ತದು ಪ್ರೈಸು. ಅವ್ರು 1 ರೂಪಾಯಿ ಕಮ್ಮಿ ಮಾಡಿಲ್ಲ, 1100 ರೂಪಾಯಿ ಕೊಟ್ಬಿಟ್ಟೆ ಈಸ್ಕೊಂಡಿದ್ದು. ಸೊ ಆ ಮೆಮೊರಿ ಕಾರ್ಡೂ ಮಲಗ್ತು. ಇದು ನಿನ್ನೆ ಒಂದು ಸಲ ಟೆಸ್ಟಿಂಗ್ ತೊಗೊಂಡಿದ್ದೆ ಮನೆಯಿಂದ ಆಫೀಸಿಗೆ ಬರಬೇಕಾದಾಗ, ಚೆನ್ನಾಗೇ ಬಂದಿತ್ತು, ವೀಡಿಯೋಸ್ ರೆಕಾರ್ಡ್ ಆಗಿತ್ತು. ಇವಾಗ ನೋಡೋಣ ಏನಾಗೈತೆ ಏನು ಕತೆ ಅಂತ. ಇವಾಗಲೇ ಅಲ್ವಾ ಮೈನು ಬೇಕಾಗಿರೋದು. ಅದೇ ನಾವೇನಾದರೂ ಫುಲ್ ಡೇ ಟ್ರಾವೆಲ್ ಮಾಡ್ತೀವಿ ಅಂತಿದ್ದಾಗ ನಾವು 128 GBಗೆ ಪ್ಲ್ಯಾನ್ ಮಾಡಬೇಕು. 128 GB ಅದು ಎಕ್ಸ್ಟ್ರೀಮ್ ಪ್ರೋ ಅನ್ನೋದು ಬಂದ್ಬಿಟ್ಟು 3000 ಚಿಲ್ಲರೆ ಇದೆ, 3200 ರೂಪಾಯಿ ಆ ಥರ ಬರ್ತೈತೆ. ಒಂದು ಆಫರ್ ಗಿಫರಲ್ಲಿ ನೋಡಿದ್ರೆ ಒಂದು 2900 ರೂಪಾಯಿ ಆದರೂ ಬರ್ಬೋದು ಹತ್ರ ಹತ್ರ. ಆದರೂ ಅಷ್ಟು ದುಡ್ಡಿಲ್ವಲ್ಲ ನಮ್ಮ ಹತ್ರ. ಇವಾಗ ಏನಿಲ್ಲ, ಸಿಂಪಲಾಗಿ ನಮಗೇನಾದರೂ ಆ ಥರ ಬೇಕಾಯಿತು ಅನ್ಸಿದ್ರೆ ಇದೇ 64 GBನ ಇನ್ನೂ ಒಂದು ಪರ್ಚೇಸ್ ಮಾಡಿಬಿಡೋಣ. ಆವಾಗ ಒಂದು 6 ಅವರ್ಸು ಇದನ್ನು ಯೂಸ್ ಮಾಡ್ಬೋದು, ಇದಾದಮೇಲೆ ಇನ್ನೊಂದು 6 ಅವರ್ಸ್ ಅದನ್ನು ಯೂಸ್ ಮಾಡ್ಬೋದು. 12 ಅವರ್ಸು ನಾವು ಮಿನಿಮಮ್ ಇಲ್ಲ ಅಂದರೆ ಒಂದು 10 to 12 hours ಅಷ್ಟೇ ಟ್ರಾವೆಲ್ ಮಾಡ್ತೀವಿ. ಅದಾದಮೇಲೆ ಜಾಸ್ತಿ ಟ್ರಾವೆಲ್ ಮಾಡೋದಿಲ್ಲ, ಎಲ್ಲ ಬೆನ್ಗಿನೆಲ್ಲ ನೋವು ಬಂದ್ಬಿಡುತ್ತೆ. ಅದಾದಮೇಲೆ ನಾವೆಲ್ಲಿ ರೂಮ್ ಗೀಮ್ ಏನಾದರೂ ಮಾಡಿ ರೆಸ್ಟ್ ತೊಗೋತೀವಲ್ವ, ಆ ಗ್ಯಾಪಲ್ಲಿ ವೀಡಿಯೋಸ್ನ ನಾವು ಫೋನ್ಗೆ ಇಲ್ಲಾಂದರೆ ಸಿಸ್ಟಮ್ಗೆ ಕಾಪಿ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಮೆಮೊರಿ ಕಾರ್ಡ್ ಖಾಲಿ ಮಾಡಿಕೊಂಡ್ರೆ ಮತ್ತು ನೆಕ್ಸ್ಟು ರೈಡ್ಗೆ ಮೆಮೊರಿ ಕಾರ್ಡ್ ಖಾಲಿ ಇರ್ತದೆ. ಆ ಥರ ಆರಾಮಾಗಿ ಮಾಡ್ಕೋಬೋದು. ಇದರಲ್ಲಿ ಬಂದ್ಬಿಟ್ಟು ಸ್ಪೀಡು 5K 30 FPS ಸ್ಪೀಡಲ್ಲೂ ರೆಕಾರ್ಡ್ ಮಾಡ್ಕೋಬೋದು ಅಂತಲೇ ಕೊಟ್ಟಿದ್ದಾರೆ. ಚೆನ್ನಾಗೈತೆ, ಎಲ್ಲ ಕಡೆನೂ ಇದೆ ಗುರು. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರು ಇದನ್ನೇ ಹಾಕವ್ರೆ. ನಾನು ಯೂಟ್ಯೂಬಲ್ಲೂ ಸರ್ಚ್ ಮಾಡಿ ನೋಡಿದೆ ಯಾವುದು ಬೆಸ್ಟು ಅಂತ. ಸುಮಾರು ಜನ ಇದನ್ನೇ ಎಲ್ಲ ಬೈ ಮಾಡಿ ಇದನ್ನೇ ಯೂಸ್ ಮಾಡ್ತಾ ಇರೋದು ಎಕ್ಸ್ಟ್ರೀಮ್ ಪ್ರೋನ. ಅದಕ್ಕೆ ಎಕ್ಸ್ಟ್ರೀಮ್ ಪ್ರೋ ಹೆವಿ ಕಾಸ್ಟ್ಲಿ ಅನಿಸುತ್ತೆ. ಈ ಸನ್ಡಿಸ್ಕಲ್ಲೇ ಅಲ್ಟ್ರಾ ಅಂತ ಎಲ್ಲ ಬರುತ್ತೆ. ಅದು ಸನ್ಡಿಸ್ಕ್ ಅಲ್ಟ್ರಾ ಬಂದು 128 GB 800 ರೂಪಾಯಿಗೆಲ್ಲ ಸಿಗುತ್ತೆ, 800-900 ರೂಪಾಯಿಗೆಲ್ಲ ಸಿಗುತ್ತೆ. ಆದರೆ ಇದರಷ್ಟು ಪರ್ಫಾರ್ಮೆನ್ಸ್ ಇರೋದಿಲ್ಲ. ಹೈ ಬಜೆಟ್ಗೆ ಹೋದಾಗ ಅದಕ್ಕೆ ಬಜೆಟ್ ತಕ್ಕನಂತೆ ಅದ್ರ ಪರ್ಫಾರ್ಮೆನ್ಸೂ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ಇದೇ ಜಾಗದಲ್ಲೇ ನಾವು ಚೇತಕ್ ನೆತ್ಕೊಬಂದು ವಿಡಿಯೋ ಮಾಡಬೇಕಾದಾಗ ಎಂಡ್ ಮಾಡಿದ್ದು. ಅದಕ್ಕೆ ಕಳ್ಕೊಂಡಿರೋ ಜಾಗದಲ್ಲೇ ಹುಡುಕ್ಬೇಕು ಅಂತಾರಲ್ವಾ, ಅದಕ್ಕೆ ಈ ರೋಡ್ಗೆ ಬಂದೆ ಮತ್ತೆ ವಿಡಿಯೋ ಮಾಡೋದಕ್ಕೆ.
ಇವಾಗ ಏಂತಕ್ಕೆ ಒಂದು ಸ್ವಲ್ಪ ಸ್ಪೀಡಾಗಿ ಹೋಗ್ಬೇಕಾದಾಗ ಯಾವ ಥರ ರೆಕಾರ್ಡ್ ಆಗುತ್ತೆ ಏನು ಎತ್ತ ಅಂತ ಚೆಕ್ ಮಾಡೋದಕ್ಕೆ ಅಲ್ಲಿಂದ ಈ ರೋಡ್ವರೆಗೂ ಬಂದೆ. ಅಲ್ಲೆಲ್ಲೂ ಸ್ಪೀಡಾಗಿ ಹೋಗೋಕ್ಕಾಗಲ್ಲ ಗುರು, ಅಲ್ಲೆಲ್ಲ ಒಂದು 40 ಅಷ್ಟೇ. ಯಾಕಂದರೆ ಗಾಡಿಗಳು ಸಿಕ್ಕಾಪಟ್ಟೆ ಓಡಾಡ್ತವೆ, ಇಲ್ಲ ಅಕ್ಕಪಕ್ಕದಲ್ಲೆಲ್ಲ ಮನೆಗಳೇ ಇದ್ದಾವೆ. ಅದಕ್ಕೆ ಇಲ್ಲಿವರೆಗೂ ಬಂದಿದ್ದು. ಓಕೆ, ಇಲ್ಲಿವರೆಗೂ ಬಂದು ಇಲ್ಲಿ ಯೂಟರ್ನ್ ಹಾಕ್ಕೊಂಡು ಹಿಂಗೆ ಹೊರಡೋಣ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ಕೋತೀನಿ. ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದವ್ರಿಗೆ ಒಂಚೂರು ಹೆಲ್ಪ್ ಮಾಡಿರಿ, ಕನ್ನಡದಲ್ಲಿ ಕಂಟೆಂಟ್ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿರಿ. Okay, tata, bye bye, love you, take care. ನೀವು ಗಾಡಿ ಓಡಿಸ್ಬೇಕಾದಾಗ ಹೆಲ್ಮೆಟ್ ಹಾಕೊಳ್ಳಿ, ಕಾರ್ ಓಡಿಸ್ಬೇಕಾದಾಗ ಸೀಟ್ ಬೆಲ್ಟ್ ಹಾಕೊಳ್ಳಿ, ಸೇಫಾಗಿ ರೈಡ್ ಮಾಡಿ. ಬಾಯ್.